ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ರಿ ಅರವತ್ನಾಲ್ಕು ಅರವತ್ತು ವಿದ್ಯೆಗಳು, ಅದು ಈ ಥರದ್ದೊಂದು ವಾಮ ವಾಮ ಮಾರ್ಗಗಳು, ಸಾಧನೆಗಳು.
ಅರವತ್ತು ವಿದ್ಯೆಗಳು ಸಾಧನೆಗಳು, ಹ್ಞೂ
ಸೊ ಇದು ಇವೆಲ್ಲ ವಿಚಾರಗಳು ಸೊ ಇದ್ದಾವೆ, ಅವುಗಳನ್ನ ಮಾಡ್ತಾಯಿದ್ರು, ಈಗಲೂ ಕೆಲವರು ಮಾಡ್ಕೊತಾರೆ ಅಂತ.
ಹೌದು.
ತುಂಬ ನಿಮ್ಮ ಗಮನದಲ್ಲಿ ಅತಿ ಹೆಚ್ಚಾಗಿ ಈ ಅರವತ್ತು ವಿದ್ಯೆಗಳಲ್ಲಿ ಯಾವುದನ್ನು ಜಾಸ್ತಿ ನಿಮ್ಮ ನಿಮ್ಮ ಹತ್ರ ಕೇಳೋದಾಗ್ಬೋದು, ಇಲ್ಲ ನಿಮಗೆ ಪರಿಚಯ ಆಗುವಂಥದ್ದು, ಹೊರಗಡೆ ಚಾಲ್ತಿಯಲ್ಲಿರುವಂಥದ್ದು ಯಾವ ವಿದ್ಯೆ ಹೆಚ್ಚಾಗಿ ಕಾಣಿಸುತ್ತೆ ಈಗ ಪ್ರೆಸೆಂಟ್?
ಈ ಸಾಧನೆಗಳಲ್ಲಿ ಅರವತ್ತು ಥರ ಸಾಧನೆಗಳಲ್ಲಿ ಕಾಮದೇವ ಸಾಧನೆ ತುಂಬ ಹೆಚ್ಚಾಗಿ ಈಗ ಬರೀ ಲವ್ ಕೇಸ್ಗಳೇ.
ಹ್ಞೂ
ಯಾವ ಭೂತ ವೈದ್ಯರ ಹತ್ರ ಹೋಗಿ ನನಗೆ ಅವಳು vashikarana ಆಗಬೇಕು, ನಂಗೆ ಇವನಾಗಬೇಕು, ನಾನು ಅವನ್ನ ಇದು ಮಾಡ್ತಾಯಿದ್ದೆ ಅಂತ ಕಣ್ಣಲ್ಲಿ ನೀರು ಇಟ್ಕೊಂಡು ಬಂದು ಕೇಳ್ಕೊಳ್ಳೋವಂಥದ್ದು.
ಹಾಂ, ಹೌದು, ಹಾಂ, ಹ್ಞೂ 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 ಹ್ಞೂ
ಎಲ್ಲೋದ್ರೂ ಯಾವ ಭೂತ ವೈದ್ಯರು ಒಂದು ಚಿ ಚಿಕ್ಕದೊಂದು ಫುಟ್ಪಾತ್ ಮೇಲೆ ಹಿಂದೆ ಹಿಡಿದು ದೊಡ್ಡ ದೊಡ್ಡ ಎ ಸಿ ರೂಮಲ್ಲಿ ಕುತ್ಕೊಂಡು ಇರೋಂಥ ಎಲ್ಲರ ಹತ್ರ, ಮಾಂತ್ರಿಕರ ಹತ್ರ, ಜ್ಯೋತಿಷ ಹತ್ರ ಹೋದು ಇದೇ ಕೇಸೇ, ಲವ್ ಕೇಸೇನೆ, ಕಾಮದೇವ ಸಾಧನೆ.
ಸೊ ಹೀಗೆ ಜಾಸ್ತಿ ಇದು ಕಾಮದೇವ ಸಾಧನೆ ಪ್ಲೇಸ್.
ಹಾಂ, ಆದರೆ ಅವ್ರಿಗೆಲ್ಲ ಗೊತ್ತಿಲ್ಲ ಇದು ವಿಚಾರ.
ಓಕೆ
ಸಾಧನೆಯಲ್ಲಿ ಕಾಮದೇವ ಸಾಧನೆ ಜಾಸ್ತಿ ವಿಚಾರ ಬರುತ್ತೆ, ಎಪಿಸೋಡ್ಗಳು ಜಾಸ್ತಿ ಬರುತ್ತೆ,
ಓಕೆ ಓಕೆ ಹಾಂ ಹಾಂ ಆ ಥರದ್ದು ರಿಲೇಟೆಡ್ ಸಬ್ಜೆಕ್ಟ್ಗಳು.
ಹಾಂ, ಸಬ್ಜೆಕ್ಟ್ ಜಾಸ್ತಿ ಬರುತ್ತೆ.
ಹ್ಞೂ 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 ಸೊ ಯಾವ ಥರ ಸರ್ ಇದನ್ನು ಮಾಡ್ಕೋಬೇಕು ಅಂದರೆ, ಯಾರಾದರೂ ಈಗ ನಿಮ್ಮ ಹತ್ರ ಸಾಕಷ್ಟು ಲವ್ ಕೇಸ್ಗಳಂತೂ ಬರ್ತವೆ ಸುಮಾರು, ವಶೀಕರಣಗಳು ಎಲ್ಲನೂ.
ಹೌದು. ಹ್ಞೂ ಹ್ಞೂ ಬರುತ್ತೆ ಬರುತ್ತೆ, ತುಂಬ ಬರ್ತವೆ. ನೈಂಟಿ ಪರ್ಸೆಂಟ್ ತೊಗೊಳಲ್ಲ ನಾವು ಲವ್ ಕೇಸ್ಗಳನ್ನ.
ಈ ಒಂದು ಕಾಮದೇವ ಸಾಧನೆ ಯಾವ ಥರ ಇದನ್ನು, ಈ ಪ್ರೋಸೆಸ್ ಏನು ಏನಿದೆ, ಯಾವ ಥರ ಇದನ್ನು ಮಾಡ್ಕೋತಾರೆ, ಸಿದ್ಧಿ ಮಾಡ್ಕೋತಾರೆ, ಇಲ್ಲ ಪರಿಹಾರ ಕೊಡಬೇಕಂದ್ರೆ ಯಾವ ಥರ ಪರಿಹಾರಗಳು ಕೊಡ್ತಾರೆ, ತಿಳಿಸಿ ಅದ್ರ ಬಗ್ಗೆ.
ಹ್ಞೂ ಖಂಡಿತ ಖಂಡಿತ. ಹ್ಞೂ ಶ್ರೀ ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಹರಿ ಓಂ. ಈ ಒಂದು ಕಾಮದೇವ ಸಾಧನೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಕಾಮದೇವ ಅಂದರೆ ಬರೀ ಲವ್ ಮಾತ್ರನೇ ಅಲ್ಲ, kama ಅಥವಾ ಕಾಮ್ಯ ಅಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಏನು ಮನೆ ಬೇಕಪ್ಪ ಅಲ್ವಾ, ನಮ್ಮ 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 ಆಸೆ ಅದು.
ಹೌದು
ಆಸೆನ ನಾವು ಕಾಮ್ಯ ಅಂಥೇಳಿ ಕರಿತೀವಿ.
ಹ್ಞೂ ಹೌದು, ಓಕೆ.
ಅದರಲ್ಲಿ ಬರುವಂಥ ಒಂದು ಸಾಧನೆ ಇದು ಕಾಮದೇವ ಸಾಧನೆ.
ಹ್ಞೂ ಹ್ಞೂ
ಇದನ್ನು ನಾವು ಭೂಮಿಗೆ ಮಾಡ್ಕೋಬೋದು, ಆಯಿತಾ, ವ್ಯಕ್ತಿಗಳ ಮೇಲೆ ಮಾಡ್ಬೋದು, ಪ್ರಾಣಿಗಳ ಮೇಲೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಪಾಸಿಟಿವ್ ಆಗೋದು ಮಾಡ್ಬೋದು, ನೆಗೆಟಿವ್ ಆದರೂ ಮಾಡ್ಬೋದು. ಈ ಅರವತ್ತು ಸಾಧನೆಗಳಲ್ಲಿ ಇದು ಒಂದೇ ಸಾಧನೆ ಪಾಸಿಟಿವ್ ಅಥವಾ ನೆಗೆಟಿವ್ ಮಾಡುವಂಥದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದಷ್ಟು ಲವ್ ಕೇಸ್ಗಳಲ್ಲಿ ಇದನ್ನು ಉಪಯೋಗಿಸೋ ಉಪಯೋಗಿಸ್ತಾರೆ. ಅಂದರೆ ನಾನು ಹೇಳ್ದಂಗೆ ಕೆಲವೇ ಕೆಲವು ಜನ ಇದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿರ್ತಕ್ಕಂಥವ್ರು ಮಾತ್ರ ಈ ಸಾಧನೆಯನ್ನು ಮಾಡ್ತಾರೆ, ಕಾಮದೇವ ಸಾಧನೆ.
ಹ್ಞೂ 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 ಹಾಂ
ಎಲ್ಲರೂ ಮಾಡಲ್ಲ, ಆಯಿತಾ. ಈ ಒಂದು ಸಾಧನೆ ಮಾಡಬೇಕಾದ್ರೆ ನವಿಲಿನ ಪಿಚ್ಕೆ,
ಹ್ಞೂ ಹ್ಞೂ ಇಕ್ಕೆ, ಹಾಂ, ನವಿಲಿನ ಇಕ್ಕೆ, ಹ್ಞೂ ಹ್ಞೂ
ಇಕ್ಕೆ ಇಕ್ಕೆ, ಆಯಿತಾ. ವ್ಯಕ್ತಿಯ ಅಥವಾ ಆ ಒಂದು ಒಂದು ಭೂಮಿ ಬೇಕಪ್ಪ.
ಹ್ಞೂ
ನಾವು ಯಾಕೆ ಲವ್ ಬಗ್ಗೆನೇ ಮಾತಾಡಬೇಕು, ಭೂಮಿ ಬಗ್ಗೆ ಮಾತಾಡಬೇಕು ಮಾತಾಡೋಣ.
ಹ್ಞೂ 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 ಹ್ಞೂ
ಆ ಭೂಮಿಯ ಮಣ್ಣು, ಆ ನವಿಲಿನ ಹಿಚ್ಕೆ, ಆಮೇಲೆ ಕೆಲವು ಮೂಲಿಕೆಗಳು ಎಲ್ಲದನ್ನು ಸೇರಿಸಿ ಒಂದು ಕಾಮದೇವನ ಒಂದು ಗೊಂಬೆ ಮಾಡಿ
ಹ್ಞೂ ಹ್ಞೂ
ಗೊಂಬೆ ಮಾಡಿ ಒಂದು ಪ್ರಶಾಂತವಾಗಿರುವಂಥ ಒಂದು ವೃಕ್ಷದ ಕೆಳಗಡೆನೋ ಅಥವಾ ಮನೆ ಟ್ಯಾರಿಸ್ ಮೇಲೆನೋ ಕೂತ್ಕೊಂಡು ಸಾಧನೆಗಳನ್ನ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಸಾಧನೆ ಅಂದರೆ ಅದಕ್ಕೆ ಕೆಲವು ಕ್ರಮ ಇದೆ, ಆ ಕ್ರಮವನ್ನು ಮಾಡುವಂಥದ್ದು.
ಓಕೆ. ಹ್ಞೂ
ಈಗೆಲ್ಲ ಫಾಸ್ಟ್ ಫುಡ್ಡು, ಈ ಈಗ ಮಾಡಿ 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 ಇದು ಮಾಡಲ್ಲ.
ಹ್ಞೂ ಸ್ಪೀಡ್ ರಿಸಲ್ಟ್.
ಈಗ ಬುಕ್ ಮಾಡಿಬಿಟ್ರೆ ಮನೆಗೆ ಬಂದುಬಿಡುತ್ತೆ ತಿಂಡಿ.
ಹೌದೌದು, ಆರ್ಡ್ರ್ ಮಾಡಿದ್ರೆ ಆಯ್ತು.
ಅದೇ ಥರ ಅವ್ರು ಏನು ಮಾಡ್ತಾರೆ, ಬಂದು ಕೇಳ್ತಾರೆ ಮಾಡಿಕೊಡಿ ಸ್ವಾಮಿ ಅಂತ.
ಹ್ಞೂ
ಸೊ ಮಾಡಿಕೊಡ್ಬೇಕಾದ್ರೂ ಕೂಡ ಅಥವಾ ಅವರೇ ಮಾಡಿದ್ರೂ ಕೂಡ ಇದನ್ನೇ ಮಾಡಬೇಕು.
ಹ್ಞೂ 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 ಹ್ಞೂ
ಈ ಒಂದು ಸಾಧನೆ kamadeva sadane. ಅಥವಾ ಒಂದು ಒಂದು ಹುಡುಗನೋ ಹುಡುಗಿನೋ ಇವರಿಗೆ ಒಂದು ತನ್ನಂತೆ ಆಗಬೇಕು ಅಂದರೆ ಅವರ ಒಂದು ಫೋಟೋವನ್ನು ತಗೊಂಡು ಅದಕ್ಕೆ ಅದನ್ನು ಭಸ್ಮವನ್ನು ಮಾಡಿ,
ಹ್ಞೂ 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 ಹ್ಞೂ
ಅರಳಿ ವೃಕ್ಷದಲ್ಲಿ ಭಸ್ಮವನ್ನು ಮಾಡಿ, ಆ ಭಸ್ಮವನ್ನು ಆ ಗೊಂಬೆಗೆ ಲೇಪನವನ್ನು ಮಾಡಿ, ಸೇಮ್ ಅದೇ ಹಿಕ್ಕೆ, ನವಿಲಿನ ಹಿಕ್ಕೆ ಎಲ್ಲ ತಗೊಂಡು ಮಾಡುವಂಥದ್ದು kamadeva sadane.
ಹ್ಞೂ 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 ಓಕೆ.
ಬಹಳ ಅದ್ಭುತವಾಗಿರುವಂಥ ಸಾಧನೆ.
ಹ್ಞೂ
ಇದನ್ನು ಪಾಸಿಟಿವ್ಗೆ ಬಳಸ್ಕೊಂಡ್ಬಿಟ್ರೆ ಬಹಳ ಅನುಕೂಲಗಳಾಗತ್ತೆ.
ಹ್ಞೂ ಹ್ಞೂ
ಮತ್ತು ಅರವತ್ತು ದಿನದಲ್ಲಿ ಈ ಒಂದು ಸಾಧನೆಗೆ ರಿಸಲ್ಟ್ ಪಕ್ಕ ಇರುತ್ತೆ.
ಹ್ಞೂ ಎರಡು ತಿಂಗಳು.
ಹ್ಞೂ ಅರವತ್ತು ದಿನ ಅರವತ್ತು ದಿನ ಬಂದ್ಬಿಡುತ್ತೆ ರಿಸಲ್ಟ್ ಪಕ್ಕ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಕರೆಕ್ಟಾಗಿ ಕೂತ್ಕೊಂಡು ಈ kamadeva sadane ಮಾಡೋದು. ಇದನ್ನು ನಾನು ಹೇಳ್ದಂಗೆ ಬರೀ ಲವ್ಗೆ ಮಾತ್ರ ಉಪಯೋಗಿಸುವಂಥದ್ದಲ್ಲ, ಒಂದು ಭೂಮಿಗಿರ್ಬೋದು ಅಥವಾ ಒಂದು ಪ್ರಾಣಿಗಿರ್ಬೋದು.
ಹ್ಞೂ ಹ್ಞೂ ಅಂದರೆ ನಾವೇನು ಇಷ್ಟಪಡ್ತೀವೋ ಅದು ನಮ್ಮ ವಶ ಆಗಬೇಕು ಅನ್ನೋ ಥರ, ಆ ಥರ.
ಹೌದು ಹೌದು.
ಓಕೆ.
ಈ ಒಂದು ಪ್ರಯೋಗವನ್ನು ನಾನು ಒಂದು ಗಿಡಿ ಮೇಲೆ ಮಾಡಿ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಗಿಡಿ ಅಂದರೆ ಸಾಕಕ್ಕೆ ಅಂತ ಒಂದು ಗಿಡಿ ತೊಗೊಂಬಂದಿದ್ವಿ, ಮಾಮೂಲಿ ಇಂಡಿಯನ್ ಗಿರಿ ಅಲ್ಲ, ಈ ಮಾಮೂಲಿ ಇದರಲ್ಲಿ ಮಾಡ್ತಾರಲ್ಲ, ಇದರಲ್ಲಿ ಅಲ್ಲ, ಇಲ್ಲಿ ನಮ್ಮ ಇದರಲ್ಲಿ ಅಕ್ವೇರಿಯಂಗಳಲ್ಲೆಲ್ಲ ಮಾಡ್ ಮಾರಕ್ಕೆ ಇಟ್ಟಿರ್ತಾರೆ ಗಿಳಿಗಳು.
ಓಕೆ ಓಕೆ. ಹಾಂ. ಹ್ಞೂ ಹೊರಗಡೆ ಫಾರಿನ್ನಲ್ಲಿ ಇರ್ತಾವಲ್ಲ ಸೊ ಅದು ಈ ಸಾಕ ಸಾಕ ಗಿಳಿಗಳು. ಹಾಂ ಹಾಂ.
ಆ ಒಂದು ಗಿಳಿ ಮೇಲೆ ನಾನು ಈ ಒಂದು ಪ್ರಯೋಗವನ್ನು ಮಾಡಿದೆ.
ಓಕೆ.
ಯಾವ ರೀತಿ ಮಾಡಿದೆ ಅಂದರೆ, ಆ ಗಿಣಿದು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಕೂದಲನ್ನು ತಗೊಂಡು, ಆಯಿತಾ, ಯಾಕಂದರೆ ನಾವು ಸುಮ್ಮನೆ ಏನೋ ಒಂದು ಕೂತ್ಕೊಂಡು ಹೇಳ್ಬಿಡ್ತೀವಿ, ಅದು ಇದೆಯೋ ಇಲ್ವೋ ಆ ಥರ ಅಲ್ಲ, ಪ್ರಾಕ್ಟಿಕಲಾಗಿ ನಾವು ನೋಡಬೇಕಲ್ಲ, ಪರೀಕ್ಷೆ ಮಾಡುವಂಥದ್ದು.
ಹ್ಞೂ ಹ್ಞೂ ಒಂದು ಪುಕ್ಕ. ಹ್ಞೂ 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 ಪರೀಕ್ಷೆ ಮಾಡೋದು.
ಅದು ನೋಡಿ ಆ ಭಸ್ಮವನ್ನು ತೆಗೆದು ಆ ಗಿಣಿ ಹಣೆಗಿಟ್ಟೆ, ಇಟ್ಬಿಟ್ಟು ಅದನ್ನು ಬಿಟ್ಬಿಟ್ಟೆ, ಹಾರಕ್ಕೆ ಬಿಟ್ಬಿಟ್ಟೆ.
ಹ್ಞೂ ಹಾಂ. ಹ್ಞೂ ಹ್ಞೂ
ಸಾಧನೆ ಕೂತ್ಕೊಂಡೆ.
ಹ್ಞೂ
ಅರವತ್ತು ದಿನ ಸಾಧನೆ ಅಂಥೇಳಿ ಕೂತ್ಕೊಂಡಾಗ ಹದಿನಾರನೇ ದಿನಕ್ಕೆ ವಾಪಸ್ ಆ ಬಂದು ಆ ಗೂಡ ಒಳಗಡೆ ಸೇರ್ಕೊಂಡಿದೆ. ಗೂಡ ಹಂಗೆ ಓಪನ್ ಮಾಡಿ ಇಟ್ಟಿದ್ದೆ, ಒಳಗಡೆ ಸೇರ್ಕೊಂಡಿದೆ ಬಂದು.
ಬರಬೇಕಾದ್ರೂ ಸೇರಬೇಕು. ಹಾಂ ಹಾಂ ಹಾಂ.
ಅಷ್ಟು ಅದ್ಭುತವಾಗಿರುವಂಥ ಸಾಧನೆಗಳಿದೆ. ಅದರಲ್ಲೂ ನಾವು ಯಕ್ಷಿಣಿ ಸಿದ್ಧಿ ಎಲ್ಲ ಇರೋದ್ರಿಂದ ಸ್ವಲ್ಪ ಬೇಗ ಆಗಿದೆ.
ಓಕೆ. ಹ್ಞೂ ಹ್ಞೂ
ಅಥವಾ ಪಾಪ ಬೇರೆಯವ್ರಿಗೆ ಅಂತ ಹೇಳಿದ್ರೆ ಒಂಚೂರು ಲೇಟ್ ಆಗುತ್ತೆ, ಅರವತ್ತು ದಿನ ಬೇಕೇ ಬೇಕಾಗುತ್ತೆ.
ಹ್ಞೂ ಸೊ ಇದು ಭೂಮಿಗಾಗ್ಬೋದು, ಪ್ರಾಣಿ ಪಕ್ಷಿ ಮನುಷ್ಯರಿಗೂ ಸೇರಿ.
ಹ್ಞೂ ಹ್ಞೂ ಮನುಷ್ಯರಿಗೂ ಸೇರೋದು.
ಸೊ ಈ ಒಂದು ಪ್ರಯೋಗ ಮಾಡೋದ್ರಿಂದ ಅವರು ಇವರು ಅಂದರೆ ಯಾರು ಅವರನ್ನು ಈ ಪ್ರಯೋಗ ಮಾಡ್ತಾರೋ ಅವರ ವಶ ಆಗ್ತಾರೆ.
ಹ್ಞೂ ಹ್ಞೂ ಖಂಡಿತ
ಸೊ ಇದು ಬಂದು ಇತ್ತೀಚಿನ ದಿನಗಳಲ್ಲಿ ಚಾಲ್ತಿಯಲ್ಲಿದೆ
ಬಹಳ ಅದ್ಭುತವಾಗಿರುವಂಥ ಸಾಧನೆ. ಆದರೆ ಇದು ಬಹಳ ಹಳೇ ಕಾಲದ ಒಂದು ತಂತ್ರಸಾರ ಅನ್ನುವಂಥ ಒಂದು ಓಲೆಗರಿ ಗ್ರಂಥದಲ್ಲಿ ಇರುವಂಥ ಒಂದು ಸಾಧನೆ ಇದು.
ವಿದ್ಯೆ. ಹ್ಞೂ ಹ್ಞೂ
ಇದನ್ನು ಏನಂದರೆ ಜಾಸ್ತಿ ಜನ ಉಪಯೋಗಿಸಲ್ಲ, ತುಂಬ ಕೆಲವೇ ಕೆಲವು ಜನಗಳಿಗೆ ಗೊತ್ತಿದೆ.
ಹ್ಞೂ ಹ್ಞೂ
ನಾವು ಇದನ್ನು ಅದನ್ನು ಇವಾಗ ಪಬ್ಲಿಕ್ಕಾಗಿ ಹೇಳ್ತಾ ಇದೀವಿ ಅಷ್ಟೇ. ವೀರ ಸಾಧನೆಯನ್ನು ವೀರ ಸಾಧನೆ ಯಾವ ಥರ ಹೇಳಿದ್ವಿ ಅದೇ ಥರ
ಅಲ್ಲ, ಇದು ಬಂದು kama sadane.
ಅದು kamadeva sadane.
kamadeva sadane ಇದು. ಇದು ಈ ಸಾಧನೆ ಬಗ್ಗೆ ಹೋದ ಸಲ ನಾವು ವೀರ ಸಾಧನೆ ಹೇಳಿದ್ವಲ್ಲ, ಅದೇ ಥರ ಕಾಮದೇವ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀವಿ.
ಹೌದು ಹೌದು. ಹ್ಞೂ
ಸೊ ಈ ಸಾಧನೆಗಳ ಬಗ್ಗೆ ಎಲ್ಲ ಸ್ವಲ್ಪ ಜನಗಳಿಗೆ ಅರಿವಿದ್ದರೆ ಯಾವ ರೀತಿಯಲ್ಲಿ ಮಾಡ್ತಾರೆ ಈ ಮಾಂತ್ರಿಕ ವಿದ್ಯೆ, ಏನಿರ್ಬೋದು ಅನ್ನೋ ಒಂದು ಗೊತ್ತಿರುತ್ತೆ, ಆಯಿತಾ?
ಹ್ಞೂ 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 ಹ್ಞೂ
ಈಗ ಏನೋ ಒಂದು ನಾವು ಯಾರೋ ಒಬ್ಬರು ಬರ್ತಾರೆ, ಏನೋ ಒಂದು ಭಸ್ಮನ ತೆಗೆದು ಅವರು ಹಣೆಗಿಡ್ತಾರೆ ಅಂದರೆ ಇಡಿಸ್ಕೋಬಾರ್ದು.
ಹ್ಞೂ ಸೊ ಇಲ್ಲಿ ಕೇರ್ಫುಲ್ ಇರಬೇಕು.
ಹಾಂ, ಕೇರ್ಫುಲ್ ಇರಬೇಕು. ಈ ಭಸ್ಮನೇ ತಂದು ಇವ್ರು ಮಾಡಿರೋಂಥ ಸಾಧನೆ ಭಸ್ಮನೇ ತಂದು ಇಟ್ಬಿಟ್ರೆ,
ಹಾಂ ಹೌದು. ಹಾಂ, ಮತ್ತು ಅವರು ಇಟ್ಕೊಳ್ಳಿ ಅಂತ ಕೈ ಕೊಟ್ಟರು ತೊಗೊಳೋದು ತಪ್ಪು.
ಹೌದು ಖಂಡಿತ.
ಯಾಕಂದರೆ ಅದನ್ನು ಅವರಿಟ್ಟರು ಸೇಮ್ ರಿಸಲ್ಟು, ನಾವಾಗ ನಾವು ಇಟ್ಕೊಂಡ್ರೂ ಸೇಮ್ ಅದೇ ಎಫೆಕ್ಟ್ ಆಗುತ್ತೆ.
ಹ್ಞೂ, ಸೇಮ್ ಅದೇ ರಿಸಲ್ಟೇ ಇರುತ್ತೆ. ಈಗ ಒಂದು ಲವ್ ಕೇಸಲ್ಲಿ ಒಂದು ಹುಡುಗನಿಗೆ ಒಂದು ಹುಡುಗ ಅವನು ಸ್ವಲ್ಪ ದಾರಿ ತಪ್ಪಿರೋವನು, ಅಂದರೆ ಡ್ರಗ್ಸ್ ಗಿಗ್ಸ್ ತೊಗೊಳ್ತಾನೆ ಇಂಥ ಹುಡುಗ.
ಸೊ ಆ ಥರ. ಹ್ಞೂ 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 ಹ್ಞೂ
ಅವನು ಏನು ಮಾಡಿದ್ದಾನೆ, ಇವರು ಹುಡುಗಿ ಮನೇಲಿ ಇಷ್ಟ ಇಲ್ಲ, ಹುಡುಗಿ ವೆಲ್ ಸೆಟಲ್ಡು, ಒಳ್ಳೆ ಫ್ಯಾಮಿಲಿ ಅದು.
ಹ್ಞೂ ಹ್ಞೂ
ಹುಡುಗಿ ಬಂದು ಲವ್ ಲವ್ ಮಾಡ್ತಾಯಿದ್ರು. ಲಾಸ್ಟಿಗೆ ಹುಡುಗಿ ಬಂದು ಹೇಳಿದ್ದಾಳೆ, ಇಲ್ಲ ನಾನು ಬೇರೆ ಮನೇಲಿ ನೋಡಿರೋ ಮದುವೆ ಆಗ್ತೀನಿ, ನನಗೆ ಇಷ್ಟ ಇಲ್ಲ, ಬೇಡ ನನಗೆ ಇದು ಮಾಡಿಬಿಡು, ನನ್ನ ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ಇದು ಮಾಡು ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಎಲ್ಲ ಮಾಡಿದ್ದಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇನ್ನು ಹುಡುಗ ಆಯಿತು, ಲಾಸ್ಟಿಗೆ ಒಂದು ಒಂದು ಕಪ್ ಕಾಫಿ ಆದರೂ ಕುಡಿಯೋಣ ಅಂಥೇಳಿ, ನಿನಗೆ ತುಂಬ ಒಳ್ಳೇದಾಗಬೇಕು, ನಿನ್ನ ಫ್ಯಾಮಿಲಿ ಚೆನ್ನಾಗಿರಬೇಕು, ನಿನಗೆ ಮಕ್ಕಳು ಮರಿ ಎಲ್ಲ ತುಂಬ ಚೆನ್ನಾಗಿರ್ಬೇಕು ನಿಂದು, ಆಯಿತಾ, ಅದಕ್ಕೆ ನಾನು ಒಂದು ದೇವಸ್ಥಾನದಲ್ಲಿ ಪ್ರಸಾದ ಮಾಡ್ಕೊಂಡ್ಬಂದಿದ್ದೀನಿ ಅಂಥೇಳಿ ಇಟ್ಟಿರೋದಷ್ಟೇ.
ಹ್ಞೂ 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 ಓಕೆ.
ಹುಡುಗಿ ಹೋಗಿ ಮದುವೆ ಮಂಟಪದಲ್ಲಿ ಕೂತ್ಕೊಂಡು ಹುಡುಗನ ಹತ್ರ ತಾಳಿ ಕಟ್ಟಿಸ್ಕೊಳ್ದೆ, ನಾನು ಅದಕ್ಕೆ ಅದು ಹೇಳಿದ್ದು ಅವಾಗಲೇ, ಕಟ್ಟಿಸ್ಕೊಳ್ದೇನೆ ಗಲಾಟೆ ಮಾಡಿ ಓಡಿ ಬಂದು ಇವನ ಜೊತೆ ಹೋಗಿ ಓಡೋಗಿದ್ರು.
ಹ್ಞೂ ಹ್ಞೂ ಅಂದರೆ ಪರಿವರ್ತನೆ ಮಾಡುತ್ತೆ ಮೈಂಡ್ ಮನ್ ಮೈಂಡನ್ನು.
ಸಖತ್ ಮಾಡಿದೆ, ನಾನು ತುಂಬ ನೋಡಿದ್ದೀನಿ, ತುಂಬ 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 ನೋಡಿದ್ದೀನಿ.
ಹ್ಞೂ
ಅದು ಕಾಮದೇವ ಸಾಧನೆ ಇದೆಲ್ಲ ಬಹಳ ಅದ್ಭುತವಾಗಿರೋಂಥ ರಿಸಲ್ಟ್ ಕೊಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಗೊತ್ತಿರೋವಂಥ ಮಾಂತ್ರಿಕರು ಮಾಡಿಬಿಡ್ತಾರೆ ಅದನ್ನು.
ಹ್ಞೂ ಹ್ಞೂ
ಮಾಡಿದಾಗ ಈ ಹುಡುಗ ಆಗಲಿ ಹುಡುಗಿ ಆಗಲಿ ಭಾರಿ ಹುಷಾರಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಬೇಡ ಅಂತ ಕಟ್ಟಾದಾಗ ಬಿಟ್ಬಿಡ್ಬೇಕು. ಮತ್ತೆ ಅಲ್ಲಿ ಹೋಗಿ ಕಾಫಿ ಕುಡಿಯೋಕೆ ಹೋದ್ಲಲ್ಲ, ಅವಾಗ ಅಲ್ಲಿ ಮಿಸ್ಟೇಕ್ ಆಯಿತು, ಚೇಂಜಸ್ ಆಯಿತು.
ಹ್ಞೂ ಸೊ ಅಲ್ಲಿ ಚೇಂಜಸ್ ಆಯಿತು.
ಸೊ ಹಂಗಾಗಿ ಈ ಸಾಧನೆಗಳಿದೆಯಲ್ಲ ತುಂಬ ಡೇಂಜರು.
ಹ್ಞೂ
ಆದರೆ ಎಲ್ಲರೂ ಇದನ್ನು ಮಾಡಲ್ಲ ಸರ್.
ಸೊ ಕೆಲವರು
ನೈಂಟಿ ಪರ್ಸೆಂಟ್ ಎಲ್ಲೂ ಎಲ್ಲೂ ಇದು ಮ ಇಷ್ಟು ಪವರ್ಫುಲ್ಲಾಗಿ ಯಾರೂ ಮಾಡಲ್ಲ. ಆದರೆ ಟೆನ್ ಪರ್ಸೆಂಟ್ ಮಾತ್ರ ಇದನ್ನು ಮಾಡಿದಾಗ, ಯಾರಾದರೂ ಇದ್ರ ಬಗ್ಗೆ ಗೊತ್ತಿರೋ ಅಂಥವ್ರ ಹತ್ರ ಹೋದಾಗ ಇದನ್ನು ಮಾಡಿದಾಗ ಇದರ ರಿಸಲ್ಟ್ ಅಂತೂ ಪಕ್ಕಾ ಇರುತ್ತೆ.
ಹ್ಞೂ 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 ಹ್ಞೂ
ಒಳ್ಳೇದು ಕೆಟ್ಟದು ಎಲ್ಲ ಏನೂ ಇಲ್ಲ ಈ ಪ್ರಯೋಗದಲ್ಲಿ, ಸಾಧನೆಯಲ್ಲಿ ಒಳ್ಳೇದಕ್ಕೆ ಹಾಂ ಹೌದು
ಯಾರು ಬೇಕೋ ಮಾಡಿಸ್ಬೋದು, ಯಾರನ್ನು ಯಾ ಆದರೆ ಇದು ಕೆಟ್ಟದಾಗೂ ಬಳಸ್ಬೋದು, ಒಳ್ಳೆಯದಾಗೂ ಬಳಸ್ಬೋದು.
ಹಾಂ ಒಳ್ಳೇದಾಗೂ ಬಳಸ್ಕೋಬೋದು, ಹೌದು ಆ ಥರ.
ಸೊ ಇಲ್ಲಿ ಕೇರ್ಫುಲ್ಲಾಗಿರ್ಬೇಕಾಗ್ತದೆ ಜನ.
ಹ್ಞೂ
ಸೊ ಇದಿದೆ ಅಂತ ಆಯ್ತು ಮತ್ತೆ.
ಹೌದು ಖಂಡಿತ.
ಸೊ ವೀಕ್ಷಕರೇ, ಇದೊಂದು ಎಚ್ಚರಿಕೆ ವಿಚಾರ, ತುಂಬ ಕೇರ್ಫುಲ್ಲಾಗಿರಬೇಕು ಜೀವನಗಳು.
ಆಮೇಲೆ ಇದಕ್ಕೆ ರೆಮಿಡಿ ಇದೆ.
ಹೌದಾ?
ಈಗ ನಾನು ಗಿಣಿನೇ ಏನು ಇಟ್ಟೆ ಬಂತು ವಾಪಸ್ಸು, ಅದಕ್ಕೆ ಆ ನೆಗೆಟಿವ್ ಎನರ್ಜಿನ ಅದ್ರ ಅದರಿಂದ ತೆಗೆದು ವಾಪಸ್ ನಾನು ಹಾರಕ್ಕೆ ಬಿಟ್ಬಿಟ್ಟೆ ಅದನ್ನು, ಆಯಿತಾ?
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅದೇ ಥರ ಇದಕ್ಕೆ ರೆಮಿಡಿ ಕೂಡ ಇದೆ, ಆದರೆ ಇಮಿಡಿಯೇಟಾಗಿ ಮಾಡಬೇಕು.
ಹಾಂ ಹಾಂ
ನಾವು ಸುಮ್ಮನೆ ನೋಡ್ಕೊಂಡಿದ್ದು ಆ ಮದುವೆ ತನಕ ಹೋಗಿ ಆಮೇಲೆ ನನ್ನ ಹುಡುಗಿ ಸರಿ ಹೋದ್ಲಲ್ಲ, ನನ್ನ ಮಗಳು ಹಂಗೆ ಹಿಂಗೆ ಅಂತ ಯಾವಾಗ ತಲೆಯಲ್ಲಿ ಇಟ್ಕೊಂಡಿರ್ತಾರೆ ಅಲ್ಲಿ ಏಟ್ ತಿಂತಾರೆ, ಸರಿಯಾಗಿ ಏಟ್ ತಿಂತಾರೆ ಪೇರೆಂಟ್ಸ್.
ಹ್ಞೂ ಮತ್ತು ಉಲ್ಟಾ ಆಗುತ್ತೆ ಅವ್ರಿಗೆ, ನೆಗೆಟಿವ್ ಚೇಂಜಸ್ ಆದಾಗ ಉಲ್ಟಾ ಆಗುತ್ತೆ.
ಖಂಡಿತ ಆಗತ್ತೆ, ಹೌದು ಆಗುತ್ತೆ ಆಗುತ್ತೆ.
ಹಾಂ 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 ಹಾಂ.
ಯಾವ ಥರ ರೆಮಿಡಿ ಸರ್ ಇದಕ್ಕೆ?
ಇದಕ್ಕೆ ರೆಮಿಡಿಗಳು ಬಂದ್ಬಿಟ್ಟು ಕೆಲವು ತಾಂತ್ರಿಕ ವಿಧಾನದಲ್ಲಿದೆ ರೆಮಿಡಿಗಳು.
ಹ್ಞೂ ಹ್ಞೂ
ಸೊ ಆ ರೆಮಿಡಿಗಳು ಒಳ್ಳೆ ಭೂತವೈದ್ಯರ ಹತ್ರ ಹೋದಾಗ ಮಾತ್ರ ಸಿಗುತ್ತೆ.
ಹ್ಞೂ ಹ್ಞೂ
ಆ ರೆಮಿಡಿಗಳನ್ನ ಮಾಡಿಕೊಂಡಾಗ ಇದು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ ಇದು ಯಾವುದು ಎಫೆಕ್ಟ್ ಮಾಡೋಕ್ಕೂ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಒಂಥರ ನೆಗೆಟಿವ್ ಎನರ್ಜಿ. ಇದು ನೆಗೆಟಿವ್ ಎನರ್ಜಿ ಹಾಕಿದಾಗ ಅದನ್ನು ವಾಪಸ್ ತೆಗೆಯೋಕ್ಕೂ ಕೂಡ ಅದರಲ್ಲಿ ದಾರಿ ಇದೆ.
ಓಕೆ.
ಎಲ್ಲ ಪ್ರಶ್ನೆಗೂ ಉತ್ತರ ಇದ್ದೇ ಇದೆ. ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಕು ಅಂತಿಲ್ಲ ವೀಕ್ಷಕರು.
ಹ್ಞೂ ಹ್ಞೂ ಸೊ ಒಳ್ಳೆಯದಾಯಿತು ಈ ವಿಚಾರ ನಮ್ಮ ವೀಕ್ಷಕರ ಗಮನಕ್ಕೆ ನೀವು ತೊಗೊಂಬಂದಿದ್ದೀರ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಮಾತಾಡೋಣ. ಸೊ ವೀಕ್ಷಕರೇ, ಎಪಿಸೋಡ್ ನೋಡ್ತಾ ಹೋಗಿ.
ಖಂಡಿತ.
ನಮಸ್ಕಾರ.
ನಮಸ್ಕಾರ.